ನಾನು ಹೇಳ್ದೆ ನೋಡ್ದಲ್ವಾ, ಕಾರ್ತಿಕ್ಕು ಕೂಡ ನಿನಗೆ ಮೋಸ ಮಾಡಿ ನಿನಗೆ ಗೂಟ ಇಟ್ಬಿಟ್ಟ ಅಂತ ಹೇಳಿ ಸದ್ಯ ಪ್ರತಾಪ್ ಕಣ್ಣೀರು ಹಾಕಿಕೊಂಡು ಜೈಲಿನ ಬಾಗಿಲಲ್ಲಿ ಕೂತ್ಕೊಂಡು ಹೇಳ್ತಿದ್ದಾನೆ ಸಂಗೀತಗೆ. ಸಂಗೀತ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ದಾಳೆ ಅಂತಲೇ ಹೇಳ್ಬೋದು. ಹೋಗಲಿ ಬಿಡು, ಆಯಿತು ನೋಡೋಣ, ಎಷ್ಟು ದಿನ ಆಟಾಡಿದ್ದು ಯಾರು ಅಂತ ಏನೋ ಗೊತ್ತಾಯ್ತು ನನಗೆ ಅಂತ, ನನ್ನ ಜೊತೆ ಇರೋದು ಯಾರು, ಹೋಗಿದ್ಯಾ ಅಂತೆಲ್ಲದು ನಂಗೆ ಗೊತ್ತಾಗಿದೆ. ಕಾಲ ಇದಕ್ಕೆಲ್ಲ ಉತ್ತರ ಕೊಡುತ್ತೆ ಬಿಡು ಗುರು, ನೀನೇನು ಟೆನ್ಷನ್ ಮಾಡ್ಕೊಬೇಡ, ನೀನು ಇಲ್ಲೇ ಕೂತ್ಕೊ, ನೀನು ಹೋಗಕ್ಕೆ ಹೋಗ್ಬೇಡ, ನೀನು ಟಾರ್ಗೆಟ್ ಮಾಡಿ ಮಾತಾಡ್ತಿರ್ತಾರೆ ಅಂತ ಹೇಳಿ ಹೇಳ್ತಾನೆ ಸಂಗೀತ. ಅದಕ್ಕೆ ನಾನು ಹೋಗಲ್ಲ ದೀದಿ, ನಿನ್ನ ಜೊತೆನೇ ಕೂತ್ಕೊತೀನಿ, ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗ್ತೀನಿ ಹೇಳು, ನಾನು ಎಲ್ಲೂ ಹೋಗೋದಿಲ್ಲ ಅಂತೇಳಿ ಸಂಗೀತಗೆ ಪಾರ್ಟ್ನರ್ ಆಗಿ ಈಗ ಜೈಲು ಬಾಗಿಲು ಅವನೇ ಕೂತಿದ್ದಾನೆ. ಏನು ಒಳಗಡೆ ನಮ್ರತಾ, ವಿನಯ್, ಕಾರ್ತಿಕ್ ಇವರೆಲ್ಲ ನೋಡು ಹೋಗಿ ಅವಳ ಚೇಲ ಹೆಂಗೆ ಮಾತಾಡ್ತಾ ಕೂತಿದ್ದಾನೆ, ಹೆಂಗೆ ಪ್ಲ್ಯಾನ್ ಆಗ್ತಾನೆ, ನಾವು ಇವ್ರಿಗೂ ಸೇರಿಸಿ ಜೈಲಿಗೆ ಕಳಿಸ್ಬೇಕಿತ್ತು, ಡಬಲಾಗಿ ಸಮ ಮಾಡಿಬಿಟ್ಟಿದ್ರೆ ಸರಿಯಾಗ್ಬಿಡೋದು ಅಂತೇಳಿ ಕಳಪೆ ನಾವು ಮಾತಾಡ್ಕೊಂಡೆ ಮಾಡ್ಬೋದಿತ್ತಲ್ಲ ಅಂತ ಹೇಳಿ ವಿನಯ್ ಹೇಳ್ತಿದ್ದಾನೆ. ಹೌದು, ಇದರಂತೆ ಈ ಹಿಂದೆನೇ ಸುದೀಪ್ ಅವ್ರು ಹುಗ್ದು ಹೋಗಿದ್ರು, ಕಳಪೆ ಅನ್ನೋದು ನೀವು ಕೊಡೋಂಥ ಪಟ್ಟ, ನೀವು ಮಾತಾಡ್ಕೊಂಡು ಕೊಡೋವಂಥ ಅಧಿಕಾರ ಅಲ್ಲ ಅದು ಅಂತ ಹೇಳಿದರು. ಈಗ ಅದೇ ವಿನಯ್ ಅದನ್ನೇ ಮತ್ತೆ ಮರುಕಳಿಸಿದ್ದಾನೆ ಅಂತಲೇ ಹೇಳ್ಬೋದು. ಮತ್ತೆಲ್ಲರೂ ಸೇರ್ಕೊಂಡು ಈಗ ಮಾತಾಡಿದ್ದಾರೆ ಅಂತಲೂ ಕೂಡ ಈಗ ಹೇಳ್ಕೊಂಡು ಸಂಗೀತಗೆ ಜೈಲಿಗೆ ತಳ್ಳಿದ್ದಾರೆ. ಪ್ರತಾಪ್ ಮಾತ್ರ ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾನೆ.